Veerabhadraiah Demaiah from VVSMA Academy, a School of Arts and Science. The topic, Ancient Indo-Greek Civilization by Veerabhadraiah Demaiah. ಸ್ನೇಹಿತರೆ, ಈಗ ನಾನು VVSM ಅಕಾಡೆಮಿಯಿಂದ ಇಂಡೋ-ಗ್ರೀಕ್ ನಾಗರಿಕತೆ, ವಿದೇಶಿ ಪ್ರಭಾವ ಇದರ ಬಗ್ಗೆ ಒಂದು ಸಂಕ್ಷಿಪ್ತ ವರದಿಯನ್ನು ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ನೇಹಿತರೆ, ಇಂಡೋ-ಗ್ರೀಕ್ ನಾಗರಿಕತೆ ವಿದೇಶಿ ಪ್ರಭಾವ. ಕ್ರಿಸ್ತಪೂರ್ವ 4ನೇ ಶತಮಾನದಲ್ಲಿ ಗ್ರೀಸ್ ದೇಶದ ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ನಡೆಸಿದನು. ಅಂದಿನಿಂದ ಕೆಲವು ಗ್ರೀಕ್ ಸಂಸ್ಥಾನಗಳು ವಾಯುವ್ಯ ಭಾರತದಲ್ಲಿ ತಲೆ ಎತ್ತಿದವು. ಹೀಗೆ ಅಲೆಕ್ಸಾಂಡರ್ನಿಂದ ಆರಂಭವಾದ ಗ್ರೀಕ್ ಮತ್ತು ಭಾರತ ದೇಶಗಳ ಸಂಪರ್ಕ ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲಿ ಯವನರಿಂದ ಇಂಡೋ ಬ್ಯಾಕ್ಟ್ರಿಯನ್ಸ್ ಮತ್ತಷ್ಟು ವೃದ್ಧಿಗೊಂಡಿತು. ಸ್ನೇಹಿತರೆ, ಇದು Greek Empire, Armenia, Parthia, Black Sea, Mediterranean Sea. ಇದು ಗ್ರೀಕ್ ದೇಶದ ಅದ್ಭುತವಾದ ನಗರ ಆಗಿನ ಕಾಲದಲ್ಲಿ. ಅಲೆಕ್ಸಾಂಡರ್ ಮೆಸಡೋನಿಯಾ ರಾಜನಾಗಿದ್ದನು. 356ರಿಂದ 323 ಕ್ರಿಸ್ತ ಪೂರ್ವ. ಅರಿಸ್ಟಾಟಲ್ 16ನೇ ವಯಸ್ಸಿನವರೆಗೆ ಅವನನ್ನು ನೋಡಿಕೊಳ್ತಾ ಇದ್ದ. ಆನಂತರ ಪರ್ಷಿಯಾ ದೇಶವನ್ನು ಅನ್ವೇಷಣೆ ಮಾಡ್ದ. ಆನಂತರ ಅಚ್ಮೇನಿಡ್ ಎಂಪೈರ್ನಿಂದ ಮುಂದಕ್ಕೆ ಬಂದ. ಆನಂತರ ಇವನು ಅಲೆಕ್ಸಾಂಡರ್, ಅರಿಸ್ಟಾಟಲ್ ಇವನಿಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾನೆ. ಅಲೆಕ್ಸಾಂಡರ್ ಭಾರತವನ್ನು ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತಾನೆ. ಪ್ರಪಂಚವನ್ನೇ ಗೆಲ್ಲಬೇಕು ಅಂತಕ್ಕಂಥ ಒಬ್ಬ ವ್ಯಕ್ತಿ ಭಾರತ ದೇಶವನ್ನು ಗೆಲ್ತಾನೆ. ಇವನು ಶತಮಾನದವರೆಗೆ ವಾಯುವ್ಯ ಭಾಗದಲ್ಲಿ ನೆಲೆಸಿದ್ರು. ಕ್ರಿಸ್ತಪೂರ್ವ 2ನೇ ಶತಮಾನದಿಂದ ಕ್ರಿಸ್ತಶಕ 3ನೇ ಶತಮಾನದವರೆಗೆ ಮಧ್ಯದ ಕಾಲದ ಇತಿಹಾಸದಲ್ಲಿ ವರೆಗೂ ಇತ್ತು. ಆ ನಂತರ ನೋಡಿ, ಅಲೆಕ್ಸಾಂಡರು ಪ್ರಪಂಚವನ್ನೇ ಗೆಲ್ಲಬೇಕು ಅಂತ ಹೊರಟ ಅಲೆಕ್ಸಾಂಡರ್ ಭಾರತದ ಸಿಂಧೂ ನದಿಯವರೆಗೂ ಬಂದಿದ್ದ. ಅವನು ಈ ಅಲೆಕ್ಸಾಂಡರ್ ಮತ್ತು ಪೌರವನ ಯುದ್ಧ ವಿಶೇಷವಾಗಿ ಚರಿತ್ರೆಯಲ್ಲಿ ಉಳಿದುಕೊಂಡಿದೆ. ಆನಂತರ ನೋಡಿ, ಇದು ಅಲೆಕ್ಸಾಂಡರ್ನ ಯುದ್ಧ. ಈ ಯುದ್ಧದಲ್ಲಿ ಅವನು ಗೆಲ್ಲಲಿಕ್ಕೆ ಅಸಮರ್ಥನಾಗ್ತಾನೆ ಮತ್ತು ಅವನ ದೇಶಕ್ಕೆ ವಾಪಸ್ಸು ಹೋಗ್ತಾನೆ. ಇದು ಚರಿತ್ರೆಯಲ್ಲಿ, ಇತಿಹಾಸದಲ್ಲಿ ತಿಳಿದುಕೊಂಡಿರ್ತಕ್ಕಂಥ ಒಂದು ವಿಷಯ. ಇಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ತಕ್ಕದ್ದು ಏನಪ್ಪ ಅಂತಂದರೆ, ಭಾರತದ ಇತಿಹಾಸದಲ್ಲಿ ಇತ್ತೀಚಿನ ಸಂಶೋಧನೆ ಈ ಕಾಲದ ಇತಿಹಾಸದ ಮೇಲೆ ಹೆಚ್ಚು ಬೆಳಕನ್ನು ಚೆಲ್ಲಿರುವುದರಿಂದ ಆ ಅಭಿಪ್ರಾಯವನ್ನು ಕೈಬಿಡಲಾಗಿದೆ. ಈ ಕಾಲವನ್ನು ಅಂಧಕಾರ ಯುಗವೆಂದು ಪರಿಗಣಿಸಿ ಗುಪ್ತರ ಯುಗದಲ್ಲಿ ಹೇಗೆ ಹಿಂದೂ ಸಂಸ್ಕೃತಿ ಪುನರುಜ್ಜೀವನಗೊಂಡಿತೆಂಬುದನ್ನು ತೋರಿಸುವುದು. ಈ ಮೂಲಕ ಗುಪ್ತರ ಯುಗಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಹೊರಟ ಕೆಲವು ವಿದ್ವಾಂಸರುಗಳು ಧ್ಯೇಯ ಇದಕ್ಕೆ ಕಾರಣವಿರಬೇಕು. ಇಲ್ಲಿ Italy, Turkey, Greece, Iran, China, ಆಮೇಲೆ Bharat, Japan, South Korea, Taiwan ಈ ಸುತ್ತಮುತ್ತಲಿನ ರಾಷ್ಟ್ರಗಳು. ಈಗ ಇಂಡೋ ಗ್ರೀಕ್ ವಿದೇಶಿ ಪ್ರಭಾವವನ್ನು ನಾವು ನೋಡಿದಾಗ ಕ್ರಿಸ್ತಪೂರ್ವ 2ರಿಂದ ಕ್ರಿಸ್ತ ಶಕ 2ರವರೆಗೆ ನಾವು ಏನು ನೋಡ್ತಾ ಇದ್ದೀವಿ, ಈ ಒಂದು ಇಂಡೋ ಗ್ರೀಕ್ ನಾಗರಿಕತೆಯ ವಿಷಯವಾಗಿ ನಾವು ತಿಳ್ಕೊಳ್ತಾ ಇದ್ದೀವಿ. ಈ ಕಾಲದಲ್ಲಿ ಭಾರತವನ್ನು ಪ್ರವೇಶಿಸಿದ ಇಂಡೋ ಗ್ರೀಕರು ಸುಮಾರು 150 ವರ್ಷಗಳ ಕಾಲ ನೆಲೆಸಿದ್ದರು. ಅವರ ನಂತರ ಕುಶಾನರು ಆಗಮಿಸಿದರು. ಇವರೆಲ್ಲರೂ ಇಲ್ಲಿ ಬಹುಕಾಲ ಉಳಿದರು. ಈ ಅವಧಿಯಲ್ಲಿ ಭಾರತದ ಅಸ್ತಿತ್ವದಲ್ಲಿದ್ದ ನಾಗರಿಕತೆಯನ್ನು ಇಂಡೋ ಗ್ರೀಕ್ ನಾಗರಿಕತೆ ಎಂದು ಕರೆಯುತ್ತೇವೆ. ಸ್ನೇಹಿತರೆ, ಭಾರತವನ್ನು ಪ್ರವೇಶಿಸಿದ ಇಂಡೋ ಗ್ರೀಕರು ಸುಮಾರು 150 ವರ್ಷಗಳ ಕಾಲ ಇಲ್ಲಿ ನೆಲೆಸಿದ್ದರು. ಅವರ ನಂತರ ಕುಶಾನರು ಬರ್ತಾರೆ. ಆ ನಂತರ ಕುಶಾನರ ನಂತರ ಅವರೆಲ್ಲರೂ ಇಲ್ಲಿ ನೆಲೆಸಿದರು ಬಹಳ ವರ್ಷಗಳ ಕಾಲ. ಇವರೆಲ್ಲರೂ ಇಲ್ಲಿ ಬಹಳ ವರ್ಷ ಕಾಲ ನೆಲೆಸಿ ನಮ್ಮ ದೇಶದಲ್ಲಿ ಅಸ್ತಿತ್ವವನ್ನು ಪಡೆದಿದ್ದರು. ಈ ಅವಧಿಯಲ್ಲಿ ಭಾರತದಲ್ಲಿ ಅಸ್ತಿತ್ವದಲ್ಲಿದ್ದ ನಾಗರಿಕತೆಯನ್ನು ನಾವು ಏನಂತ ಕರಿತೀವಪ್ಪ ಅಂತಂದರೆ ಇಂಡೋ ಗ್ರೀಕ್ ನಾಗರಿಕತೆ ಅಂತ ಕರಿತೀವಿ. ಇದು ವೀರಭದ್ರಯ್ಯ ಮತ್ತು demaiah. Veerabhadraiah ದೇಮಯ್ಯನವರು ಕನ್ನಡದಲ್ಲಿ ಚರಿತ್ರೆಯ ಬಗ್ಗೆ ಒಂದು ವಿಶೇಷವಾದ ತರಗತಿಗಳನ್ನು ತಗೊಳ್ಳಿಕ್ಕೆ ಇಷ್ಟಪಡ್ತಿದ್ದಾರೆ. ಇದು ಹಳ್ಳಿಗಳ ಮಕ್ಕಳಿಗೆ, ಓದ್ತಕ್ಕಂಥ ಮಕ್ಕಳಿಗೆ ಇತಿಹಾಸದ ಬಗ್ಗೆ ಒಂದು ಅರಿವು ಮೂಡಿಸ್ಲಿಕ್ಕೋಸ್ಕರ ಈ ಒಂದು ಪ್ರಪ್ರಥಮ ಪ್ರಯತ್ನವನ್ನು ನಾವು ಮಾಡಿದ್ದೀನಿ. ಈ ಕ್ಲಾಸ್ ನಿಮಗೆ, ಈ ಒಂದು ತರಗತಿ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Veerabhadraiah demaiah, 9663828428. ಧನ್ಯವಾದ.